ಮಂಜುನಾಥ ಸ್ವಾಮಿಗೆ, ಅಣ್ಣಪ್ಪ ಸ್ವಾಮಿಗೆ, ಹೆಗ್ಗಡೆ ದಂಪತಿಗಳಿಗೆ.
ದುಷ್ಟರ ಸಂಹಾರಕ್ಕೆ, ದುಷ್ಟರ ಸಂಹಾರಕ್ಕೆ, ಗಿರೀಶ್ ಮಟ್ಟಣ್ಣವರಿಗೆ, ಸಿಂಹರಾಜಿಗೆ, ಗಿರೀಶ್ ಮಟ್ಟಣ್ಣವರಿಗೆ, ಸಮೀರಿಗೆ, ಇವರನ್ನು ಗಲ್ಲಿಗೆ ಏರಿಸುವಂತ ಧಿಕ್ಕಾರ, ಧಿಕ್ಕಾರ.
ನಮ್ಮದು, ನಮ್ಮದು. ರಕ್ಷಿಸಿ, ರಕ್ಷಿಸಿ. ನಮ್ಮದು, ನಮ್ಮದು. ನಮ್ಮದು, ನಮ್ಮದು. ರಕ್ಷಿಸಿ, ರಕ್ಷಿಸಿ.
ಪೂಜ್ಯ ಹೆಗ್ಗಡೆ ಅವರ ಜೊತೆಗೆ ತಪ್ಪು ಸಂದೇಶ ನೀಡುತ್ತಿರುವ ಯೂಟ್ಯೂಬರ್ಸ್ಗಳಿಗೆ ಕಮ್ಯುನಿಸ್ಟ್ ನಮ್ಮದು, ನಮ್ಮದು. ತಪ್ಪು ಸಂದೇಶ ನೀಡುತ್ತಿರುವ ಯೂಟ್ಯೂಬರ್ಸ್ಗಳಿಗೆ. ಶ್ರೀ ಬಸವೇಶ್ವರ ಮಹಾರಾಜ್ ಕಿ, ಮಂಜುನಾಥ ಸ್ವಾಮಿ ಕಿ, ಅಣ್ಣಪ್ಪ ಸ್ವಾಮಿ ಕಿ. ನಮ್ಮದು, ನಮ್ಮದು. ಬೋಲೋ ಭಾರತ್ ಮಾತಾ ಕಿ.
ಹಿಂದೂ ಸನಾತನ ಧರ್ಮಕ್ಕೆ.
ನಮ್ಮದು, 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 ನಮ್ಮದು. ರಕ್ಷಿಸಿ, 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 ರಕ್ಷಿಸಿ. ಬೋಲೋ ಭಾರತ್ ಮಾತಾ ಕಿ. ಪೂಜ್ಯ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ದಂಪತಿಗಳಿಗೆ, ಮಂಜುನಾಥ ಸ್ವಾಮಿಗೆ, ಅಣ್ಣಪ್ಪ ಸ್ವಾಮಿಗೆ. ದಯವಿಟ್ಟು ಎಲ್ಲರೂ ನಾವು ಪಾದಯಾತ್ರೆ ಮೂಲಕ ತಹಶೀಲ್ದಾರ್ ಕಾರ್ಯಾಲಯಕ್ಕೆ ಹೋಗೋಣ.
ನಮ್ಮದು, ನಮ್ಮದು. ನಮ್ಮದು, ನಮ್ಮದು.
ನಮ್ಮದು, ನಮ್ಮದು. ರಕ್ಷಿಸಿ, ರಕ್ಷಿಸಿ. ಶಿಕ್ಷಿಸಿ, ಶಿಕ್ಷಿಸಿ. ಶಿಕ್ಷಿಸಿ, ಶಿಕ್ಷಿಸಿ. ಬೋಲೋ ಭಾರತ್ ಮಾತಾ ಕಿ. ಹಿಂದೂ ಸನಾತನ ಧರ್ಮಕ್ಕೆ.
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಸನಾತನ ಧರ್ಮಕ್ಕೆ, ಸನಾತನ ಧರ್ಮಕ್ಕೆ, ಹಿಂದೂ ಧರ್ಮಕ್ಕೆ, ಧರ್ಮಸ್ಥಳದ ಮಂಜುನಾಥ ಶ್ರೀಯವರಿಗೆ, ಧರ್ಮಸ್ಥಳದ ಧರ್ಮಾಧಿಕಾರಿಯವರಿಗೆ.
ಅಣ್ಣಪ್ಪ ಸ್ವಾಮಿಗೆ, ಕಡೆ ದಂಪತಿಗಳಿಗೆ ರಕ್ಷಿಸಿ, ರಕ್ಷಿಸಿ, ಶಿಕ್ಷಿಸಿ, ಶಿಕ್ಷಿಸಿ. ಶತಮಾನಗಳಿಂದ ಆರಾಧಿಸ್ತಾ ಬಂದಂತಹ ಮಂಜುನಾಥ ಸ್ವಾಮಿಯ ಕುರಿತಾಗಿ ಕಳೆದ 50 ವರ್ಷಗಳಿಗಿಂತಲೂ ಹೆಚ್ಚಿನ ಅವಧಿಗೆ ಪೂಜ್ಯ ಡಾಕ್ಟರ್ ವೀರೇಂದ್ರ ಹೆಗ್ಗಡೆಯವರ ಧರ್ಮಾಧಿಕಾರಿಗಳಾಗಿ ಕರ್ನಾಟಕ ರಾಜ್ಯದಲ್ಲಿ ಒಂದು ಸರ್ಕಾರ ಮಾಡುವಂತಹ ಜನಪರ ಕಾರ್ಯಗಳನ್ನ ಮಾಡ್ತಾ ಇರುವಂತಹದನ್ನ ಸಹಿಸಲಾರದೆ ತಾಯಂದಿರ ಕೈಗೆ ಆರ್ಥಿಕತೆಯನ್ನ ಕೊಟ್ಟು ಅವರನ್ನ ಆರ್ಥಿಕರನ್ನಾಗಿ ಸಬಲರನ್ನಾಗಿ ಮಾಡಿ ಅವರನ್ನ ಸಮಾಜದ ಮುಖ್ಯವಾಹಿನಿಗೆ ತಂದಂತಹದನ್ನ ಸಹಿಸಲಾರದೇನೆ ಕೆಲವೊಂದು ದುಷ್ಟಶಕ್ತಿಗಳು ಅವರನ್ನ, ಅವರ ಕುಟುಂಬದವರನ್ನ ಹಾಗೂ ಶ್ರೀ ಕ್ಷೇತ್ರದ ಹೆಸರನ್ನ ಹಾಳು ಮಾಡುವಂತಹ ನಿಟ್ಟಿನಲ್ಲಿ ಕೆಲವೊಂದು ದುಷ್ಟ ಶಕ್ತಿಗಳು, ಅದರಲ್ಲೂ ಮಹೇಶ್ ತಿಮರೋಡಿ, ಗಿರೀಶ್ ಮಟ್ಟಣ್ಣವರ್, ಸಮೀರ್ ಅನ್ನುವಂಥವರು ಎಲ್ಲರೂ ಕೂಡ ಸೇರ್ಕೊಂಡು ಒಂದು ಸುಳ್ಳನ್ನ 100 ಸಾರಿ ಹೇಳುವುದರ ಮೂಲಕವಾಗಿ ಸತ್ಯವನ್ನ ಸಾಧಿಸಲಿಕ್ಕೆ ಹೊರಟಿದ್ದಾರೆ. ಆದ್ರೆ ನಮ್ಮ ಧರ್ಮಸ್ಥಳ ಕ್ಷೇತ್ರ ಧರ್ಮದ ಕ್ಷೇತ್ರ. ನಮಗೆಲ್ಲರಿಗೂ ಕೂಡ ಅಣ್ಣಪ್ಪ ಸ್ವಾಮಿ ಬಗ್ಗೆ ನಂಬಿಕೆ ಇದೆ, ಮಂಜುನಾಥ ಸ್ವಾಮಿಯ ಬಗ್ಗೆ ನಂಬಿಕೆ ಇದೆ. ಭಕ್ತಾದಿಗಳು ಇವತ್ತು ರೊಚ್ಚಿಗೆದ್ದು ಬೀದಿಗಿಳಿದು ಹೋರಾಟವನ್ನ ಮಾಡ್ತಾ ಇದ್ದಾರೆ. ಇದು ಸಾಂಕೇತಿಕವಾದಂತಹ ಹೋರಾಟ. ಒಂದೊಂದು ತಾಲೂಕುಗಳಲ್ಲಿ ಸಾವಿರಾರು ಸಂಖ್ಯೆಗಳಲ್ಲಿ ಜನ ಸೇರ್ಕೊಂಡು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಇದು ಒಂದು ವೇಳೆ ರಾಜ್ಯಾದ್ಯಂತ, ರಾಷ್ಟ್ರಾದ್ಯಂತ ಹಬ್ಬಿ ನಾವು ಒಂದೇ ಕಡೆ ಸೇರ್ತೀವಿ ಅಂತಂದ್ರೆ ವಿರೋಧ ಮಾಡುವಂತವರು ಹೇಳ ಹೆಸರಿಲ್ಲದಂತಾಗ್ತಾರೆ. ಆ ನಿಟ್ಟಿನಲ್ಲಿ ಸರ್ಕಾರ ಆ ದುಷ್ಟರನ್ನ ಶಿಕ್ಷಿಸುವವರೆಗೂ ಕೂಡ ನಮ್ಮ ಹೋರಾಟ ನಿಲ್ಲೋದಿಲ್ಲ.
ಈ ಹೋರಾಟದಲ್ಲಿ ಜಾತಿ, ಮತ, ಪಂಥ ಭೇದಗಳನ್ನ ಮರೆತು ತಾವೆಲ್ಲರೂ ಕೂಡ ಇವತ್ತು ನಮ್ಮ ಶ್ರೀ ಕ್ಷೇತ್ರ ಧರ್ಮಸ್ಥಳ ಸದ್ಭಕ್ತರಾಗಿ ಆಗಮಿಸಿದಿರಿ. ತಾವೆಲ್ಲರೂ ಕೂಡ ತಮ್ಮ ಮನದ ಭಾವನೆಗಳನ್ನ ಇಲ್ಲಿ ಹೇಳಿಕೊಳ್ಳುವುದರ ಮೂಲಕವಾಗಿ ನಾವೆಲ್ಲರೂ ಕೂಡ ಕ್ಷೇತ್ರದ ಜೊತೆಗಿದ್ದೇವೆ, ಹೆಗ್ಗಡೆಯವರ ಜೊತೆಗಿದ್ದೇವೆ ಅನ್ನೋದನ್ನ ನಿರೂಪಿಸಬೇಕಾಗಿದೆ.
ಒಂದೇನೋ ಇವತ್ತು ಯಾರೋ ನಿಮ್ಗೆ ಕೊಟ್ರೆ ಅಂತಂದ್ರೆ ಇದ್ರ ಹಿಂದೆ ವ್ಯವಸ್ಥಿತವಾದಂತಹ ನಮ್ಮ ಸನಾತನವಾದಂತಹ ಧರ್ಮವನ್ನ, ಹಿಂದೂ ಧರ್ಮವನ್ನ, ಪೂಜ್ಯ ಧರ್ಮಸ್ಥಳದ ಕ್ಷೇತ್ರವನ್ನ, ಮಂಜುನಾಥ ಸ್ವಾಮಿಯವರನ್ನ ಈ ರೀತಿ ವ್ಯವಸ್ಥಿತವಾದಂತಹ ಒಂದು ಇಡೀ ದೇಶದೊಳಗ ನಮ್ಮ ಹಿಂದೂ ಮಠ ಮಂದಿರಗಳು, ಹಿಂದೂ ಸಂಸ್ಕೃತಿ, ಹಿಂದೂ ಧರ್ಮ, ಹಿಂದೂ ಪರಂಪರೆ ಮತ್ತು ವಿಶೇಷತಃ ಧರ್ಮಕ್ಷೇತ್ರ ಧರ್ಮಸ್ಥಳ ಎಷ್ಟು ಪವಿತ್ರದೆ, ಹಾಗೇನೆ ವೀರೇಂದ್ರ ಹೆಗ್ಗಡೆ ಅವರು ಎಷ್ಟು ಶುದ್ಧ ಹಸ್ತರಿದ್ದಾರೆ, ಎಷ್ಟು ಅವರು ಸಮಾಜಮುಖಿ ಕಾರ್ಯಗಳನ್ನು ಮಾಡಿದ್ದಾರೆ ಅನ್ನುವಂಥದ್ದು ಈ ಸರ್ಕಾರ ಗಮನಿಸಬೇಕಾಗಿತ್ತು. ಧರ್ಮಸ್ಥಳದ ಮೇಲೆ ಒಂದು ಅಪಪ್ರಚಾರ ಮಾಡಲಿಕ್ಕೆ ಇವರು ಅನುಮತಿ ಕೊಟ್ಟಾರಂತಂದ್ರೆ ಸರ್ಕಾರಕ್ಕೆ ಏನು ಮೊದಲು ಬುದ್ಧಿ ಅದ ಕೇಳುವಂಥ ವಿಷಯ ಪ್ರಶ್ನೆ ಬರ್ತದೆ ಈಗ. ಆದ್ರಿಂದ ಈ ದೃಷ್ಟಿಯೊಳಗ ಕರ್ನಾಟಕ ಸರ್ಕಾರ ಇದಕ್ಕೆ ಅವಕಾಶ ಕೊಡಬಾರ್ದಾಗಿತ್ತು. ಯಾರೋ ಒಬ್ಬ ಅನಾಮಧೇಯ ಬೇಕಾದ ಕೊಡ್ತಾನೆ, ಆದ್ರೆ ಅದರ ಸಲುವಾಗಿ ನೀವು ಕಂಡ ಕಂಡಲ್ಲೆಲ್ಲ ಇಡೀ ಧರ್ಮಸ್ಥಳ ಎಲ್ಲ ಅಗಿಲಿಕತ್ತೀರಿ ಅಂತಂದ್ರೆ ಏನಿದ್ರ ಅರ್ಥ? ಅಂದ್ರೆ ಧರ್ಮಸ್ಥಳದ ಸಲುವಾಗಿ ಜನ ಇವತ್ತು ಪ್ರಾಣ ಕೊಡ್ಲಿಕ್ಕೆ ತಯಾರಿದ್ದಾರೆ. ಅಂಥ ಧರ್ಮಸ್ಥಳದ ಬಗ್ಗೆ ನೀವು ಅಪಪ್ರಚಾರ ಮಾಡ್ತೀರಿ. ಯಾವುದೋ ಒಂದು ಮಸೀದಿ ಒಳಗೆ ಇದಾಗಿದೆ ಅಂದ್ರೆ ಹರಡಿಸ್ತೀರೇನ ಅಲ್ಲೇ? ಇದೇ ಕರ್ನಾಟಕ ಸರ್ಕಾರ ಹರಡಿಸ್ತದೆ ಅದನ್ನಲ್ಲೇ? ಸಾಧ್ಯ ಇಲ್ಲ, ಮಾಡುವುದಿಲ್ಲ. ಯಾಕೆ ನಮ್ಮ ಹಿಂದೂ ಧರ್ಮದ ಮೇಲೆ, ಸನಾತನ ಧರ್ಮದ ಮೇಲೆ ಯಾಕೆ ಈ ರೀತಿ ಇದು ಮಾಡ್ಲಿಕ್ಕತ್ತಾರೆ ಕರ್ನಾಟಕ ಸರ್ಕಾರ? ಇದ್ರ ಬಗ್ಗೆ ಯೋಚನೆ ಮಾಡ್ಬೇಕಾಗ್ತದೆ. ಇದಕ್ಕೆ ಆಮೇಲೆ ಪ್ರಸಂಗ ಬಂದಾಗ ಸರಿಯಾದ ಬುದ್ಧಿನೂ ಕಲಿಸ್ತಾರೆ ಜನ, ಇದಕ್ಕೆ ಪ್ರಶ್ನೆನೇ ಇಲ್ಲ. ಈ ಸರ್ಕಾರಕ್ಕೆ ಬುದ್ಧಿ ಕಲಿಸ್ತಾರೆ. ಇದಕ್ಕೆ ಆ ದೃಷ್ಟಿಯೊಳಗ ತಕ್ಷಣ ಇದನ್ನು ಕೈ ಬಿಡ್ಬೇಕು. ಇದ್ರ ಹಿಂದೆ ಕೆಲವು ಪಟ್ಟಭದ್ರ ಹಿತಾಸಕ್ತಿಗಳವ, ಅವ್ರು ಯಾರಿದ್ದಾರೆ ಅನ್ನೋದು ಸರ್ಕಾರಕ್ಕೆಲ್ಲ ಗೊತ್ತದೆ. ಈಗ ಅವ್ರು ಹೇಳಿದ್ರು, ಮಗ್ದುಮ್ ಅವ್ರು ಹೇಳಿದ್ರು, ಈಗ ಈ ರೀತಿ ಹಿಂದೆ ಕಮ್ಯುನಿಸ್ಟ್ ಇರಬಹುದು, ಯಾರೋ ಮತ್ತಾರೋ ಇರಬಹುದು, ಅಂಥವ್ರೆಲ್ಲ ಸಹಿತ ಈ ದೇಶ ವಿರೋಧಿ, ನಾಡು ವಿರೋಧಿ, ಧರ್ಮ ವಿರೋಧಿ ಶಕ್ತಿಗಳು ಇದ್ರ ಹಿಂದೆವ. ಆದ್ರಿಂದ ತಕ್ಷಣ ಇವರ ಮಾತಿಗೆ ಸರ್ಕಾರ ಇದನ್ನು ಕೊಡೋದನ್ನೇ ಇಲ್ಲಿ ಅತ್ಯಂತ ನಿಷ್ಪಕ್ಷಪಾತವಾಗಿ ಅದನ್ನ ಈ ಕೇಸನ್ನ ಹ್ಯಾಂಡಲ್ ಮಾಡಬೇಕಾಗಿತ್ತು ಸರ್ಕಾರ. ಆದ್ರೆ ಸರ್ಕಾರ ಇಂತಹ ಒಂದು ಸಮಾಜ ವಿರೋಧಿ, ದೇಶ ವಿರೋಧಿ, ಧರ್ಮ ವಿರೋಧಿ ಶಕ್ತಿಗಳ ವಿರುದ್ಧ ಸರ್ಕಾರ ಗಟ್ಟಿ ನಿಲುವು ತಗೋಬೇಕು ಮತ್ತು ಧರ್ಮಸ್ಥಳವನ್ನು ಕಾಪಾಡಬೇಕು. ಇಡೀ ಧರ್ಮಸ್ಥಳ ಯಾವುದೇ ಒಂದು ಜಾತಿ, ಮತ, ಪಂಥ, ಪಂಗಡಕ್ಕೆ ಸೀಮಿತ ಅಲ್ಲ ಅದು. ಅಲ್ಲಿ ಎಲ್ಲಾ ಇವರು ಹೋಗ್ತಾರ, ಮುಸಲ್ಮಾನರು ಅಲ್ಲಿ ಹೋಗ್ತಿರ್ಬೋದು ನನಗನ್ನಿಸಿದ ಮಟ್ಟಿಗೆ. ಹೌದಲ್ರಿ? ಅಂದಾಗ ನೀವು ಆ ಧರ್ಮಸ್ಥಳದ ಮೇಲೆ ಅದನ್ನ ಅಪಪ್ರಚಾರ ಮಾಡ್ತೀರಿ ಅನ್ನುವಂತಹ ದೃಷ್ಟಿ ಒಳಗ ಇಡೀ ಹಿಂದೂ ಧರ್ಮದ ಮೇಲೇನೆ ಇದೊಂದು ಆಘಾತದ.
ಎಲ್ಲಾ ಜನಾಂಗಕ್ಕ ಎಲ್ಲರಿಗೂ ಸಹಿತ, ವಿಶೇಷವಾಗಿ ಮಹಿಳೆಯರಿಗೆ ಅವ್ರಿಗೆ ಮಾಡಿದಂತಹ ಕೆಲಸ, ಬಡವರಿಗೆ ಅವ್ರಿಗೆ ಮಾಡಿದಂತಹ ಬಂದ್ ಮಾಡಬೇಕು. ಮತ್ತು ಧರ್ಮಸ್ಥಳದ ಧರ್ಮಾಧಿಕಾರಿಗಳಿಗೆ ಮತ್ತು ಧರ್ಮಸ್ಥಳದ ಕ್ಷೇತ್ರಕ್ಕೆ ಸೂಕ್ತವಾದಂತಹ ಮಾನ ಮರ್ಯಾದೆ ಸರ್ಕಾರದಿಂದ ಸಿಗಬೇಕಿದು. ಅಂಥವ ದೃಷ್ಟಿಯಿಂದ ಇವತ್ತು ನಾವೆಲ್ಲ ಗೋಕಾಕ ನಗರದ ನಾಗರಿಕರು ಇದು ಈ ರೀತಿಯೊಳಗ ಬೃಹತ್ ಪ್ರಮಾಣದೊಳಗೆ ನಾವು ಪ್ರತಿಭಟನೆ ಮಾಡಿದ್ದೀವಿ. ಮತ್ತು ನಮ್ಮ ಕೂಗು ಇದು ಸರ್ಕಾರಕ್ಕೆ ಕೇಳ್ತದ ಮತ್ತು ಧರ್ಮಸ್ಥಳದ ಧರ್ಮಾಧಿಕಾರಿಗಳ ರಕ್ಷಣೆ ಆಗ್ತದ ಅಂತ ಹೇಳಿ ನಾನು ಇದನ್ನು ಜೈ ಶ್ರೀರಾಮ್.
ಒಳ್ಳೆಯ ಸುದ್ದಿ ಧರ್ಮಸ್ಥಳದಿಂದ ಬರ್ತಿತ್ತು. ಆ ಧರ್ಮಸ್ಥಳದ ಧರ್ಮ ಒಂದು ಏನಲ್ಲಿ ಧರ್ಮಸ್ಥಳ ಅನ್ನೋದು ಬರೇ ನಾವು ಅಲ್ಲಿ ಹೆಸರಿಗೆ ಮಾತ್ರ ಅಲ್ಲ, ಅದು ನಿಜವಾಗ್ಲೂ ಒಂದು ಧರ್ಮ ಇರ್ತಕ್ಕಂಥ ಒಂದು ಧರ್ಮಸ್ಥಳ. ಅದು ಬರೇ ಹೆಸರಿಗೆ ಮಾತ್ರ ಅಲ್ಲ, ಅಲ್ಲಿ ನಿಜವಾಗ್ಲೂ ಧರ್ಮದ ಕಾರ್ಯಗಳು ನಡೀತಿದ್ವಿ. ಆ ಧರ್ಮದ ಕಾರ್ಯಗಳು ಏನು ನಡೀತಿದ್ವು ಅವು ಪತ್ರಿಕೆಯಲ್ಲಿ, ಮಾಧ್ಯಮದಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ ಬರ್ತಿದ್ವು. ಆದ್ರೆ ಈಗ ಒಂದು ಷಡ್ಯಂತ್ರ ರಚಿಸಿ ಆ ಧರ್ಮಸ್ಥಳಕ್ಕೆ, ಆ ಧರ್ಮಕ್ಕೆ ಕಪ್ಪು ಚುಕ್ಕಿ ಅಂಟುವಂತ ಒಂದು ಕಾರ್ಯ ವ್ಯವಸ್ಥಾಬದ್ಧವಾಗಿ ನಡೀತಾ ಇದೆ ಬಂಧುಗಳೇ. ಎಷ್ಟೋ ಜನ ಏನೂ ಇಲ್ಲ. ಇವತ್ತು ನಾವು ಯಾವ್ದೋ ಒಂದು ಸೊಸೈಟಿ ಸಬಲೀಕರಣ ಇದು ಒಂದ್ ಕಡೆ ಆಯ್ತು. ಆರೋಗ್ಯದ ದೃಷ್ಟಿಯಿಂದ ನಾವು ನೋಡೋದಾದ್ರೆ ಇವತ್ತು ಎಷ್ಟೋ ಫ್ರೀ ಚಿಕಿತ್ಸೆಗಳ ಧರ್ಮಸ್ಥಳದಿಂದ ನಡೀತೀವಿ ಬಂಧುಗಳೇ. ಇದು ಒಂದು ಧರ್ಮದ ಕಾರ್ಯ ಯಾವ್ದಂತ ಹೇಳುದು ಇನ್ನೊಂದು ಹೇಳ್ತಾನೆ. ಎಷ್ಟೋ ಕುಟುಂಬಗಳು ಇವತ್ತು ಅವ್ರ ಮನ್ಯಾಗ ಕುಡಿತಕ್ಕೆ ಒಳಗಾಗಿ ಎಷ್ಟೋ ಹೆಣ್ಮಕ್ಳ ಕಣ್ಣೀರು, ಎಷ್ಟೋ ಮಕ್ಕಳ ಕಣ್ಣೀರ್ ಒಳಗಾಗ್ತಾರೆ. ಅಲ್ಲಿ ಕುಡಿತವನ್ನು ಬಿಡಿಸೋ ದೃಷ್ಟಿಯಿಂದ ನಶಾ ಮುಕ್ತಿ ಕೇಂದ್ರಗಳು ಅವ್ರವ್ರ ಗ್ರಾಮಕ್ಕೆ ಹೋಗಿ ತೆಗೆಯುವಂತ ಕಾರ್ಯ ಧರ್ಮಸ್ಥಳದಿಂದ. ಇಂಥ ಯಾವ್ದಂತ ಹೇಳಿ ಯಾವ ಕಾರ್ಯ ಅಂತ ನಾವು ಹೇಳ್ಬೇಕು. ಧರ್ಮದ ಕಾರ್ಯ ನಿಜವಾಗ್ಲೂ ಏನು ನಡಿಬೇಕು ಅದೆಲ್ಲ ಧರ್ಮಸ್ಥಳದ ಈ ಸಂಘಗಳಿಂದ ನಡೀತಾ ಇದೆ, ಈ ಧರ್ಮಸ್ಥಳದ ಧರ್ಮಾಧಿಕಾರಿಗಳಿಂದ ಇವ್ರ ನೇತೃತ್ವದೊಳಗೆ ನಡೀತಾ ಇದೆ. ನಾವು ಇವತ್ತು ಹೇಳ್ಕೋತ ಅವ್ರ ಕಾರ್ಯಗಳನ್ನ ನಾ ಸ್ವತಃ ಕಣ್ಣಾರೆ ಕಂಡಿದ್ದೀನಿ. ನಮ್ಮ ಓಣಿಯೊಳಗ ಧರ್ಮಸ್ಥಳ ಗ್ರಾಮೀಣ ಅಭಿವೃದ್ಧಿ ಸಂಘ ಇರುವಂತ ಒಂದು ಮಹೀಂದ್ರ ಬುಲೋರೋ ಗಾಡಿ ಬಂತು. ಬಂದ ಸರ್ ಬರ್ರಿ ಬರ್ರಿ ಅಂತ ಎಲ್ಲಾರು ಕುಡ್ಸ್ಕೊಂಡ್ರು. ಯಾಕಂತ ಕೇಳಿದ್ರು, ಇಲ್ಲ ಇಲ್ಲಿ ಒಬ್ರು ಅಂಗವಿಕಲದವರು, ಅವ್ರಿಗೆ ವೀಲ್ ಚೇರ್ ಕೊಡ್ತಾ ಇದ್ದೀವಿ, ವೀಲ್ ಚೇರ್ ಕೊಡ್ತಾ ಇದರಿಂದ ಏನ್ ನೀವು ಪಡಿತಾ ಇದ್ರೆ? ಏನೂ ಇಲ್ಲ, ಇದು ಫ್ರೀ ಆಗಿ ಕೊಡ್ತಾ ಇದ್ವಿ. ನೋಡ್ರಿ ಬಂದು ಒಂದು ವೀಲ್ ಚೇರ್ ಏನ್ ಬೀಳುತ್ತ ನೀವು ವಿಚಾರ ಮಾಡ್ರಿ. ಒಂದು ಅಂಗವಿಕಲಗೆ ಬಂದ ಅಲ್ಲಿ ಫ್ರೀಯಾಗಿ ಅದನ್ನ ವಿತರಣೆ ಮಾಡೋದು ನಾ ನನ್ನ ಕಣ್ಣಾರ್ಲೆ ಕಂಡೇನಿ. ನಿಶಾ ಮುಕ್ತಿ ಕೇಂದ್ರ ನನ್ನ ಕಣ್ಣಾರ್ಲೆ ಕಂಡಿದ್ದ, ಈ ಸ್ವಸಹಾಯ ಸಂಘ ನನ್ನ ಕಣ್ಣಾರ್ಲೆ ಕಂಡಿದ್ದ, ಕಣ್ಣಾರ್ಲೆ ಕಂಡಿದ್ದು. ಇವತ್ತು ನೀವೆಲ್ಲರೂ ಕಣ್ಣಾರ್ಲೆ ಕಂಡಿರಿ. ಹಲವಾರು ಧರ್ಮ ಕಾರ್ಯಗಳು ಈ ಧರ್ಮಸ್ಥಳದ ನೇತೃತ್ವ ಒಳಗ ವೀರೇಂದ್ರ ಹೆಗ್ಗಡೆ ಅವ್ರ ನೇತೃತ್ವ ಒಳಗ ನಡೀತಾ ಇದೆ. ಇದಕ್ಕ ನಿಜವಾಗ್ಲೂ ಕಪ್ಪು ಮಸಿ. ನೀವು ಯಾವ ತರ ಈ ಬರೇ ಒಂದು ಕಪ್ಪು ಮಸಿ ಅಷ್ಟು ಇದ್ರಿಂದ ದೊಡ್ಡ ಷಡ್ಯಂತ್ರ. ಆ ದೊಡ್ಡ ಷಡ್ಯಂತ್ರ ಯಾವ ತರ ನಾವು ಆಳಕ್ಕೆ ಹೋಗಿ ನೋಡಿದಾಗ ಅದ್ರ ಹಿಂದೆ ಏನು ಷಡ್ಯಂತ್ರ ಐತಪ್ಪ ಅಂತ ಆಳಕ್ ಹೋಗಿ ನೋಡಿದಾಗ ಏನೈತಂದ್ರ, ನಮ್ಮ ಧರ್ಮವನ್ನು ಒಡಿಬೇಕು, ನಮ್ಮ ಕೇಂದ್ರಗಳನ್ನು ಒಡಿಬೇಕು, ನಮ್ಮ ಶ್ರದ್ಧೆಯನ್ನು ಹಾಳು ಮಾಡಬೇಕು. ಇಲ್ಲಿ ಏನು ನಮ್ಮ ನೋಡ್ರಿ, ಎಷ್ಟೋ ಜನಗಳು ಇವತ್ತು ಮತಾಂತರ ಹಾಕವ್. ನಾವು ಸನಾತನ ಧರ್ಮದಿಂದ ನಮ್ಮ ಹಿಂದುಳಿದ ಜನರನ್ನ, ಮುಂದುವರೆದ ಜನರನ್ನ ಮತಾಂತರ ಮಾಡ್ತಾರೆ. ಮತಾಂತರ ಅಂದ್ರೆ ನಮ್ಮ ಧರ್ಮದಿಂದ ಕ್ರಿಶ್ಚಿಯನ್ ಧರ್ಮಕ್ಕೆ ಮತಾಂತರ ಮಾಡ್ತಾರೆ, ನಮ್ಮ ಧರ್ಮದಿಂದ ಮುಸ್ಲಿಂ ಧರ್ಮಕ್ಕೆ ಮತಾಂತರ ಮಾಡ್ತಾರೆ. ಯಾತಕ್ಕಾಗಿ ಮತಾಂತರ ಹಾಕೋರು? ಹೊಟ್ಟಿ ಪಾಡಿಗಾಗಿ ಮತಾಂತರ ಹಾಕಿರು. ಮೊದಲು ಅವ್ರ ಆರ್ಥಿಕ ಪರಿಸ್ಥಿತಿ 2 ಲಕ್ಷ 3 ಲಕ್ಷ ಕೊಟ್ಟು ಮತಾಂತರ ಮಾಡ್ಕೋತಿದ್ರು, ಹಣಕಾಸಿನ ವ್ಯವಸ್ಥೆ ಇದ್ರಕ್ಕಿಲ್ಲ. ಇವತ್ತಿನ ದಿನ ಮತಾಂತರ ಇರ್ತಾ ಇದೆ ಹಳ್ಳಿ ಒಳಗೆ. ಯಾತಕ್ಕಾಗಿ? ಎಲ್ಲರೂ ಆರ್ಥಿಕವಾಗಿ ಸಬಲರಾದ್ರಿ, ನಿಮಗ ಹಣ ಸಂಘದ ಮುಖಾಂತರ ಬರಾಕೈತು, ನೀವು ಮತ್ತೊಬ್ಬರ ಮ್ಯಾಗ ಅವಲಂಬನೆ ಇಲ್ಲ. ಅಲ್ಲಿ ನೀವು ಲೋನ್ ತಗೊಂಡ್ರೆ ಅದನ್ನ ಹೊಳೆ ತುಂಬಾಕ್ ಮಾತ್ರ ನೀವು ದುಡಿಯಾಕತ್ರಿ, ಸ್ವಾವಲಂಬಿಗಳಾದ್ರಿ. ನಿಮ್ಮ ದುಡಿಯುತ್ತ ಇತ್ತು ಮೋತಿ ಮಾಡಿಸ್ತಲ್ಲ, ಇದ್ರ ಹಿಂದೆ ಷಡ್ಯಂತ್ರ. ಅವರು ಕ್ರೈಸ್ತ ಮಿಷನರಿಗಳು ಕೆಲಸ ಬಂದಾತು, ಮತಾಂತರ ಆಗುವಾರಾದ್ರು. ಇದೇ ತರ ಇದು ಒಂದೇ ರಂಗಲ್ಲ, ಲವ್ ಜಹಾದ್ ಬಲಿ ಆಗಬಾರ್ದಂತೆ ಹಿಂದೂ ಹೆಣ್ಣು ಮಕ್ಕಳನ್ನ ಜಾಗೃತ ಮಾಡ್ತಾ ಇದ್ರಿ. ತಮ್ಮ ಕೆಲಸಗಳನ್ನ ಒಂದು ಅನುಕೂಲ ಆಗೋ ರೀತಿಯಿಂದ ಇಲ್ಲಿ ಎಲ್ಲದಕ್ಕೂ ಅಡ್ಡಿ ಯಾವ್ದಾಗತ್ತೈತಂದ್ರ ಧರ್ಮಸ್ಥಳದ ಗ್ರಾಮೀಣ ಅಭಿವೃದ್ಧಿ ಸಂಘ. ಏನಪ್ಪಾ ಮಾತಂದ್ರ, ತಾಯಿ ಧರ್ಮ, ತಾಯಿ ಗರ್ಭದೊಳಗಿರ್ತಕ್ಕಂಥ ಕೂಸು ಸತ್ಯ. ಇವತ್ತು ನಾವು ಏನ್ ಹೇಳ್ತೀವಿ, ಕೂಸು ತಾಯಿಗೆ ತ್ರಾಸ ಮಾಡತೈತಿ, ಕೂಸು ಸಾಯಿಲ್ರಿ, ತಾಯಿನ ಬದುಕ್ಸ್ರಿ ಅಂತ ಹೇಳ್ತೀವಿ. ಏನ್ ಹೇಳ್ತೀವಿ? 9 ತಿಂಗಳ 10 ದಿವಸ ಆದ ಬಳಕ ಕೂಸು ತಾನಾಗೆ ಹೊರಗೆ ಬರ್ಲಿಲ್ಲ ಅಂದ್ರೆ ನಾವ್ ಏನ್ ಹೇಳ್ತೀವಿ, ಕೂಸು ಸಾಯುವತಕ್ರಿ ತಾಯಿನ ಬದುಕ್ಸ್ರಿ ಅಂತ ಹೇಳ್ತೀವಿ. ಸತ್ಯತೆ ಇಲ್ರಿ ತಾಯಿಗೌಡ್ರ? ಯಾತಕ್ಕಾಗಿ? ತಾಯಿ ಇದ್ರಂದ್ರ ಮತ್ತ ಅಂತ ಮಕ್ಕಳನ್ನ ಹೆರಬಹುದು. ಅದಕ್ಕಾಗಿ ಧರ್ಮ, ಇವತ್ತು ಧರ್ಮ, ತಾಯಿ ಧರ್ಮ ಅನ್ನೋದು ಸತ್ತು. ಧರ್ಮ ಅನ್ನೋದು ಸತ್ಯ ಅಂದ್ರ ಅಲ್ಲಿ ಯಾವುದು ಮುಂದೆ ಸತ್ಯ ಅನ್ನೋದ ಇರಂಗಿಲ್ಲ, ಸತ್ಯ ಅನ್ನೋದ ಇರಂಗಿಲ್ಲ. ಅದಕ್ಕಾಗಿ ಸತ್ಯ ಸತ್ತ ಬಳಕಾದ್ರು ಸತ್ಯ ಲೇಟ್ ಆಗುವತಕ್ಕ, ಎಲ್ಲರೂ ಜನರೊಳಗೆ ಲೇಟ್ ಆಗುವತಕ್ಕ ಸತ್ಯ ಸತ್ತಾದ್ರೂ ಹೊರಗೆ ಬರ್ಬೇಕಂತ ಹೇಳ್ತಾರ. ಅದೇ ತರ ಇವತ್ತ ಸತ್ಯ ಎಲ್ಲರ ಮುಂದೆ ತಾನಾಗೆ ಯಾವುದೇ ಒಂದು ಎಲ್ಲೋ ಸಿಕ್ಕಿರ್ತಕ್ಕಂಥ ತಲೆಬುರುಡಿಯನ್ನು ತಗೊಂಡು ಇದು ಹೆಣ್ಣಿನ ತಲೆಬುರುಡಿ ಅಂತ ಹೇಳಿದ್ರು, ಅದನ್ನ ತನಿಖೆ ಮಾಡಿದ ಬಳಿಕ ಅದು ಹೆಣ್ಣಿಂದಲ್ಲ ಗಂಡಿನಂತ ಅಲ್ಲೇ ಫಸ್ಟ್ ಸುಳ್ಳು ಐತೆ ಅಂತ ತಿಳ್ಕೊಂಡು ಅವಂಗ ಒಂದ್ ಸ್ವಲ್ಪ ಯಾರ್ಯಾರಿಗೋ ಇವ್ರು ಪೊಲೀಸ್ ಇಲಾಖೆದವರು ಯಾರ್ಯಾರೋ ಬೆಂಡ ಎತ್ತಾರೆ, ಚಲೋ ವ್ಯಕ್ತಿಗಳನ್ನ ಗಡಿಪಾರ್ ಮಾಡ್ತಾರ, ಒಳ್ಳೆ ವ್ಯಕ್ತಿಗಳನ್ನ. ಅಂತ ಒಳ್ಳೆ ವ್ಯಕ್ತಿಗಳ ಸಮಾಜ ಸೇವಕರನ್ನ ಇವರು ದುಷ್ಟರಾಗಿ ಬಿಂಬಿಸ್ರು. ಅವನ ಬೆಂಡ ಎತ್ತಿದ್ರ ಅವ ಸತ್ಯ ಹೇಳ್ತಿದ್ರಲ್ಲ. ಯಾತ್ರ ಹಿಂದೆ ಯಾರದಾರು, ಈ ಷಡ್ಯಂತ್ರ ಯಾರು ಮಾಡ್ಸತ್ತಾರು, ಈ ಮಹೇಶ್ ತಿಮ್ರೆಡ್ಡಿಗೆ, ಈ ಗಿರೀಶ್ ಮಟ್ಟಣ್ಣ ಅವ್ರಗ, ಈ ಮತಾಂಧ ಸಮೀರ್ಗ ಎಲ್ಲಿಂದ ಫಂಡ್ ಹೊಂಟೈತೆ ಅನ್ನೋದು ಗೊತ್ತಾಕತಿ ಇದ್ರ ಹಿಂದೆ ಏನೈತಿ. ನಾವು ಸೌಜನ್ಯನ ಇರೋದಿಲ್ಲ ಈ ಪ್ರತಿಭಟನೆ. ನಾವು ಸೌಜನ್ಯ ನ್ಯಾಯ ಸಿಗ್ಬೇಕು, ಪ್ರತಿ ಹೆಣ್ಣಿಗೂ ನ್ಯಾಯ ಸಿಗ್ಬೇಕು, ಸೌಜನ್ಯಗೆ ನ್ಯಾಯ ಸಿಗ್ಬೇಕು. ಆದ್ರ ಸೌಜನ್ಯನ ಹೆಸರು ಇಟ್ಕೊಂಡು ಧರ್ಮಸ್ಥಳಕ್ಕೆ ಏನಾದ್ರೂ ನೀವು ಕಪ್ಪ ಮಸಿ ಬಡಿಯುವಂತ ಕೆಲಸ ನೀವು ಮಾಡತ್ತಿದ್ರ ನಾವು ಕಾನೂನಾತ್ಮಕವಾಗಿ ಇವತ್ತು ಹೋರಾಟ ಮಾಡ್ತಾ ಇದ್ದೀವಿ. ಇದೇ ಕಾನೂನಾತ್ಮಕವಾಗಿ ಹೋರಾಟ ಎಲ್ಲಾರು ಮಾಡಂಗಿಲ್ಲ. ನಮ್ಮ ಧರ್ಮದೊಳಗೂ ಥೋಡೆ ಜನ ರೊಚ್ಚಿಗೆ ಹೇಳೋರು ಅದಾರ, ಖಾರ ಉಪ್ಪನು ತಿಂತಾರ, ಅವ್ರಿಗೂ ಸಿಟ್ಟು ಅನ್ನೋದೈತಿ. ನಿಮ್ಮ ಪರಿಸ್ಥಿತಿ ಮುಂದೆ ಏನಾಕೈತಿ ಅನ್ನುವಂತ ನೀವು ಊಹೆ ಸಹಿತ ಮಾಡ್ಕೋಕ್ ಸಾಧ್ಯ ಇಲ್ಲ. ನೀವೇನ್ ಬೆರಳಿಕೆ ಅಷ್ಟು ಜನ, ನೀವೇನೋ ಒಬ್ಬ ಬರ್ತಾನೋ ನಾ ಏನೋ ಇದ್ರ ಇರೋದು ಹೆಗ್ಡೆ ಅವ್ರ ಹೆಸರು ತಗೊಂಡ್ ಮಾತಾಡ್ರ ನಾ ಪಾಪ್ಯುಲರ್ ಹಾಕನು, ಅವ್ರು ಇರೋದು ಮಾತಾಡ್ರ ಪಾಪ್ಯುಲರ್ ಹಾಕನು, ಅವ್ರು ಇರೋದು ಮಾತಾಡ್ರ ನಂಗೆ ಮೀಡಿಯಾ ಮ್ಯಾಲ ಬರ್ತೈತಿ. ಅಪ್ಪ ನಿಮ್ ಕನಸುಗಳನ್ನೆಲ್ಲ ಬಿಟ್ಟು ಬಿಡ್ರಿ. ಧರ್ಮ ಧರ್ಮ ಅನ್ನುವಂಥದ್ದು ಏನ ಐತ್ಲ, ಸುಟ್ಟು ಹೋಕಿರಿ ನೀವೆಲ್ಲ, ಸುಟ್ಟು ನೀವು ಹೇಳಿ ಹೆಸರಿಲ್ದಂಗ ಹೋಕಿರಿ. ನಿಮ್ಮ ಏನಾರ ಈ ಒಂದು ಕ್ಷಣಕ್ಕೆ ಪಾಪ್ಯುಲರ್ ಆಗುದು ಪಾಪ್ಯುಲರ್ ಅಲ್ಲ, ನೀವು ಪೌಡರ್ ಆಗಿ ಹೋಗ್ತೀರಿ. ಈ ಮುಖಾಂತರ, ಈ ಪ್ರತಿಭಟನೆ ಮುಖಾಂತರ ಹೇಳತ್ತಿದ್ದೀವಿ, ಯಾರು ಅಧರ್ಮದ ಕೆಲ್ಸಕ್ಕ ನೀವು ಹೊಂಟಿದ್ರಲ್ಲ, ಇದೇ ತಕ್ಷಣ ಧರ್ಮಸ್ಥಳದ ಹೆಸರು ಹೇಳ್ಕೊಂಡು ಅಧರ್ಮದ ಕೆಲಸ ಮಾಡತ್ತಿರಲ್ಲ, ಬಿಟ್ಟು ಬಿಡ್ರಿ. ಧರ್ಮದ ಕೆಲಸದ ಕಡೆ ನೋಡ್ರಿ. ಎಷ್ಟೋ ತಾಯಂದ್ರೆ ಕಣ್ಣೀರು ಒರೆಸುವಂತಾದ ಒಂದು ಸೌಜನ್ಯ ಒಬ್ಬ ಹೆಣ್ಮಗಳು ಹೌದು, ಅಕ್ಕಿಗೆ ಅನ್ಯಾಯ ನ್ಯಾಯ ಸಿಗ್ಬೇಕು, ಅನ್ಯಾಯ ಆದ್ರೆ ಎಷ್ಟೋ ಜನರ ಹೆಣ್ಮಕ್ಳು ಇವತ್ತು ಕಣ್ಣೀರ್ ಇಡೀ ರಾಜ್ಯದಾಗ ಲಕ್ಷಾಂತರ ಅಂದ್ರೆ ನಾವು ಕೋಟ್ಯಾಂತರ ಹೆಣ್ಮಕ್ಳು ಇವತ್ತು ಕಣ್ಣೀರು ಒರೆಸ್ತಾ ಇದೆ ಧರ್ಮಸ್ಥಳದ ಸಂಘ ವೀರೇಂದ್ರ ಹೆಗ್ಡೆ ಅವ್ರ ನೇತೃತ್ವದೊಳಗ. ಆ ಕಡೆ ನೀವು ಗಮನ ಕೊಡ್ರಿ. ಎಷ್ಟೋ ಸಾವಿರಾರು ಕುಟುಂಬಗಳನ್ನ ಇವತ್ತು ಮ್ಯಾಲ ಕೆಲಸ ಮಾಡ್ತಾ ಇದೆ, ಅತ್ತ ಗಮನ ಕೊಡ್ರಿ. ಅವ್ರು ಒಳ್ಳೆ ಕೆಲಸದ ಕಡೆ ನೋಡ್ರಿ, ಅವ್ರ ಕಪ್ಪು ಚುಕ್ಕೆ ಅವ್ರಿಗೆ ಎರ್ಚುವಂತ ಕೆಲಸ ಬಿಡ್ರಿ. ಯಾವುದೇ ಕಾರಣಕ್ಕೂ ನಾವು ಅಲ್ಲಿ ಕಪ್ಪು ಚುಕ್ಕೆ ಏನಾರ ಆದ್ರೆ ನಾವೆಲ್ಲರೂ ಒಂದು ಪ್ರಸಂಗ ಬರ್ತಂದ್ರ ನಾವೆಲ್ಲರೂ ಧರ್ಮಸ್ಥಳಕ್ಕೆ ಹೋಗುವಂತ ಕಾರ್ಯ ಮಾಡೋಣ. ಹೋಗೋಣ ಬ್ಯಾಡ್ರು? ಬರೇ ಮಾತಿನ ಮಾತ್ನಾಗ ಅಷ್ಟನೋ ಹೋಗುಣ್ರು, ನಾವು ಬರ್ತೀವಿ, ನೀವೆಲ್ಲಾರು ಕುಡ್ಕೊಂಡು ಹೋಗುಣ್ರಿ. ಇಂಥ ಏನ್ ಕಚಡ ಮಂದಿಗೆ ಅವ್ರದೇ ಭಾಷೆ ಒಳಗ ನೀವು ಬರೀ ಹೆಣ್ಮಕ್ಳ, ನಿಮ್ಮ ಹೆಣ್ಮಕ್ಳ ಬರೇ ನೀವು ಕಾಲಾನು ಹಿಂಗ್ ಉಗಿದ್ರ ಸಾಕ ಮುಚ್ಚೊಕ್ಕರ. ಏನು ನಮ್ಮ ಧರ್ಮಸ್ಥಳ ಸ್ವಸಹಾಯ ಸಂಘದಾಗ ನೀವ್ ಏನ್ ನಮ್ಮ ಹೆಣ್ಮಕ್ಳು ಅದಲ್ಲ, ಬರೇ ನೀವು ತೂ ಅವ್ರ ಮೋತಿ ಮ್ಯಾಗ ಊರು ಮುಚ್ಚೊಕ್ಕಾರು, ನಿಮ್ ಕಾಲಾಗಿನ ತಗ ಬೇರೆ ಅವ್ ಬಡಿಬೇಡ್ರಿ, ನಿಮ್ಮ ಕಾಲಾಗಿನ ಹಿಂಗ್ ಉಗಿದ್ರು ಮುಚ್ಚೊಕ್ಕಾರ. ಅದಕ್ಕಾಗಿ ನಾವು ಬರುವಂತ ದಿವಸದೊಳಗೆ ಇದೇನಾರ ಅತಿರೇಕಕ್ಕೆ ಆತು, ನಾವೆಲ್ಲರೂ ಚಲೋ ಧರ್ಮಸ್ಥಳ ಅಂತೇಳಿ ಇಡೀ ರಾಜ್ಯದಿಂದ ಧರ್ಮಸ್ಥಳಕ್ಕೆ ಕರೆ ಕೊಟ್ಟು ನಾವೆಲ್ಲರೂ ಹೋಗುವಂತ ಕಾರ್ಯ ಮಾಡೋಣ್ರಿ. ಭಾರತ್ ಮಾತಾ ಕಿ.
ದೇಶದೊಳಗಿನ ಮೀಡಿಯಾದೊಳಗ ಧರ್ಮಸ್ಥಳದ ಬಗ್ಗೆ, ಈ ಅಲ್ಲಿ ನಡೀತಿರುವಂತ ಈ ಇಂಥ ಘಟನೆಗಳ ಬಗ್ಗೆ ದೊಡ್ಡ ಪ್ರಮಾಣದಲ್ಲಿ ಚರ್ಚೆ ಆಗುವಂತ ರೀತಿಯೊಳಗ ಒಂದು ವ್ಯವಸ್ಥಿತ ತಂತ್ರಗಾರಿಕೆ ನಡೆದಿತ್ತು. ಬಹುಶಃ ಅದು ಇಷ್ಟಕ್ಕೆ ಸೀಮಿತ ಆಗಿರಲಿಲ್ಲ. ಕೆಲವೊಂದು ಸಲ ಈ ಸಂಪೂರ್ಣ ವಿಷಯವನ್ನ ಅಂತಾರಾಷ್ಟ್ರೀಯ ಮಟ್ಟಕ್ಕೂ ಸಹಿತ ಒಯ್ಯನು ಅನ್ನುವಂಥ ಭಾವನೆಯಿಂದ ಕಾರ್ಯ ನಡೆದಂತದ್ದು ನಾವೆಲ್ಲ ಸೂಕ್ಷ್ಮವಾಗಿ ಅವಲೋಕನ ಮಾಡಿದ್ದೀವಿ. ಈ ಸಂದರ್ಭದೊಳಗ ಬಹುಶಃ ಹಿಂದೆ ಅಣ್ಣಣ್ಣ ಅವರ ಕೊಲೆಯ ಕೇಸದ ಬಗ್ಗೆ ತನಿಖೆ ಆಯಿತು. ಅವತ್ತು ಸೂಕ್ತವಾದಂತ ಸಾಕ್ಷ್ಯಾಧಾರಗಳ ಕೊರತೆಯನ್ನು ನಾವು ನೋಡಿದ್ದೀವಿ. ಆದ್ರೆ ಅಷ್ಟಕ್ಕ ಸೀಮಿತವಾಗಿ ಆ ಅಪಪ್ರಚಾರ ಮುಂದುವರಿಯಲಿಲ್ಲ. ಇವತ್ತಿನವರೆಗೂ ಸಹಿತ ಒಂದು ವ್ಯವಸ್ಥಿತ ತಂತ್ರಗಾರಿಕೆ ಇತ್ತು. ಬಹುಶಃ ಧರ್ಮಸ್ಥಳ ಕ್ಷೇತ್ರದ ಬಗ್ಗೆ, ವೀರೇಂದ್ರ ಹೆಗ್ಗಡೆ ಅವರ ಕುಟುಂಬದ ಬಗ್ಗೆ ಅಪಪ್ರಚಾರ ರೀತಿಯೊಳಗೆ ಅವ್ರ ವ್ಯಾಖ್ಯಾನ ಇತ್ತು. ಯಾವಾಗ ಇದು ನ್ಯಾಯಾಂಗದ ಪರಿಧಿಯಲ್ಲಿ ಹೋಗ್ತತಿ, ಈ ವ್ಯವಸ್ಥಿತ ಒಂದು ಅಪಪ್ರಚಾರ ದೊಡ್ಡ ಪ್ರಮಾಣದಾಗ ಆಕತಿ, ಆವಾಗ ವಾಸ್ತವ ಸತ್ಯ ಜನರಿಗೆ ಗೊತ್ತಾಗ್ಬೇಕಾಗತ್ತೆ. ಯಾಕಂದ್ರೆ ನಮ್ಮ ಸಮಾಜ ವ್ಯವಸ್ಥೆ ಹೇಗೈತೆ ಅಂದ್ರೆ, ಒಂದು ಸುಳ್ಳನ್ನ 1000 ಸಲ 1000 ಮಂದಿ ಹೇಳಿದ್ರೆ ಸುಳ್ಳು ಸತ್ಯ ಆಕತಿ, ಸತ್ಯ ಸುಳ್ಳಾಗ್ಬಿಡ್ತದೆ. ನಾವೆಲ್ಲ ದಿನನಿತ್ಯ ಕಾಣ್ತೀವಿ. ಅದೇ ರೀತಿ ಇದಕ್ಕೊಂದು ಕೊನೆ ಹಾಡಬೇಕು. ಮುಂದೆ ಯಾರು ಈ ಧರ್ಮಸ್ಥಳದ ಬಗ್ಗೆ, ಈ ಕುಟುಂಬದ ಬಗ್ಗೆ, ಆ ದೇವಸ್ಥಾನದ ಬಗ್ಗೆ ಚಕಾರ ಸಹಿತ ಎತ್ತಬಾರದು ಸಲುವಾಗಿ ಇದಕ್ಕೆ ಅಂತಿಮ ಸ್ವರೂಪದ ವಿದಾಯ ಕೊಡಾಕ SIT ರಚನೆ ಮಾಡಿದ್ರು. ಆದ್ರೆ ವಾಸ್ತವವಾಗಿ SIT ರಚನೆ ಮಾಡಿ ಒಂದು 10-15 ದಿವಸ ಆಯ್ತು. ಅಲ್ಲಿ ಯಾರು ಅನಾಮಧೇಯ ವ್ಯಕ್ತಿ ನಾನು ಅದನ್ನು ತೋರಿಸ್ರು ಇದನ್ನು ತೋರಿಸ್ರು ಅಂತ ಹೇಳಿದ, ಏನನ್ನೂ ತೋರ್ಸಕ್ಕಾಗ್ಲಿಲ್ಲ. ಬಹುಶಃ ಇದ್ರ ಹಿಂದಿನ ವಾಸ್ತವತೆ ಇವತ್ತೆಲ್ಲರಿಗೂ ಗೊತ್ತಾಯ್ತು. 15 ದಿವಸದ ಹಿಂದೆ SIT ರಚನೆ ಆಗೋಕ್ಕಿಂತ ಮುಂಚಿತವಾಗಿ ಅಥವಾ ಅನಾಮಧೇಯ ವ್ಯಕ್ತಿನ ಆ ಎಲ್ಲಾ ಕಡೆ ಕರೀತಿ ಎಲ್ಲಿ ಅನಾಹುದೀಪ ತೋರ್ಸಂತ ಹೇಳಿದ ನಂತರ ಅವ್ ಎಲ್ಲಿ ಹುಡುಕಾಗಿಲ್ಲ. ಅಲ್ಲಿ ಮಠ ಈ 15 ದಿವಸ ಹಿಂದೆ ಜನರ ಭಾವನೆ ಹೆಂಗೈತಂದ್ರೆ ಅಲ್ಲಿ ಏನೋ ಆಗಿರ್ಬೇಕಪ್ಪ, ಬೆಂಕಿ ತಲ್ಲಿದ್ರೆ ಹೊಗೆ ಬರ್ತೈತೆ ಅನ್ನೋಂಥ ಭಾವನೆ ಮೂಡಿಬಿಟ್ಟಿತ್ತು. ಆದ್ರೆ ಈ 15 ದಿವಸದೊಳಗ ಯಾರು ಬಹಳ ಅವ್ರ ಎಲ್ಲಾ ಮಾತುಗಳು ಕೇಳಿ ಪ್ರಬಲ ಧರ್ಮಸ್ಥಳ ಕ್ಷೇತ್ರ ಅಂತ ಈ ನಾಡಿನ ಧರ್ಮದ ಸಂಕೇತ. ಆ ಮಂಜುನಾಥ ಸ್ವಾಮಿ ಎಷ್ಟು ಶಕ್ತಿಯುತವಾಗಿದಾನಂದ್ರ ನಾವೆಲ್ಲರೂ ಸಹಿತ ಅಲ್ಲಿ ಹಾನಿ ಮಾಡ್ರೆ ನಂಬಂಗಿಲ್ಲ, ಆದ್ರೆ ಧರ್ಮಸ್ಥಳಕ್ಕೆ ಹೋಗಿ ಹಾನಿ ಮಾಡ್ರೆ ಅದನ್ನ ಎಲ್ಲಾರು ನಂಬ್ತೀವಿ. ಕಾರಣ ಅಂದ್ರ ಯಾರೇ ಧರ್ಮಸ್ಥಳಕ್ಕೆ ಹೋಗಿ ಸುಳ್ಳು ಹಾನಿ ಮಾಡಿದ್ರೆ ಆ ದೇವರ ಅವ್ರನ್ನ ಶಿಕ್ಷೆ ಮಾಡ್ತಾನೆ ಅಂತ ನಂಬಿಕೆ ನಮ್ಮಲ್ಲಿ ಐತಿ. ಅಂತ ಅನೇಕ ಘಟನೆ ಅದಾವ.
ಜನರ ಭಗವಾನ್ ಅವ್ರ ಕಾಕಿ ಅರಿವಿ ಹಾಕೊಂಡ ಬಾಂಬ್ ಇಟ್ಟ ಮಗ ಅವ ವಿಧಾನಸೌಧದೊಳಗ. ಅಂತವ್ರ ಮಾತ ನಮ್ಮ ಮುಖ್ಯಮಂತ್ರಿಗಳು ಕೇಳಿ SIT ಮಾಡ್ತಾರ. ಆ ಮಗನ ಪೈಲ ಒದಿರಿ, ಒಳಗ್ ಹಾಕ್ರಿ, ಫಸ್ಟ್ ಬ್ರೇನ್ ಮ್ಯಾಪಿಂಗ್ ಮಾಡ್ಸ್ರಿ. ಅವ್ನು ಯಾವ ಹೇಳಿದ ನಾವು ನಾರ್ಕೋಟಿಕ್ ಬ್ರೇನ್ ಚೆಕ್ ಮಾಡ್ಸ್ರಿ, ಆವಾಗ ಗೊತ್ತಾಗತೈತಿ ಎಲ್ಲಿ ಸತ್ಯ ಐತಿ ಅನ್ನೋದು, ಯಾರು ಹಲ್ಕಟ್ಟದಾರ ಅನ್ನೋದು.
ಈಗ ಶ್ರೀ ಕ್ಷೇತ್ರ ಧರ್ಮಸ್ಥಳ ತಮ್ಮಲ್ಲಿ ಮಾಡಿಕೊಳ್ಳುವ ಮನವಿ ದೂರು ಏನೆಂದರೆ, ನಮ್ಮ ನಾಡಿನ ಪ್ರಸಿದ್ಧ ಧಾರ್ಮಿಕ ಕೇಂದ್ರ ಸ್ಥಳದ ಶ್ರೀ ಮಂಜುನಾಥ ಸ್ವಾಮಿ ದೇವಾಲಯ ಸರಿಸುಮಾರು 800 ವರ್ಷಗಳ ಇತಿಹಾಸ ಹೊಂದಿದ ಪುಣ್ಯಕ್ಷೇತ್ರ. ಈಗಿನ ಧರ್ಮಾಧಿಕಾರಿಗಳಾದ ಡಾಕ್ಟರ್ ಶ್ರೀ ಡಿ ವೀರೇಂದ್ರ ಹೆಗ್ಗಡೆಯವರು ಕ್ಷೇತ್ರದ 21ನೇ ಧರ್ಮಾಧಿಕಾರಿಗಳಾಗಿರುತ್ತಾರೆ. ಶ್ರೀ ಕ್ಷೇತ್ರದ ಮಂಜುನಾಥ ಸ್ವಾಮಿಯ ಪ್ರತಿನಿಧಿಯೂ ಹೌದು. ಡಾಕ್ಟರ್ ಶ್ರೀ ಡಿ ವೀರೇಂದ್ರ ಹೆಗ್ಗಡೆಯವರನ್ನು ನಾವು ಮಾತನಾಡುವ ಮಂಜುನಾಥ ಹಾಗೂ ನಡೆದಾಡುವ ದೇವರು ಎಂದು ಕರೆಯುವುದು ನಮ್ಮ ನಂಬಿಕೆ ಹಾಗೂ ನಮ್ಮ ತಲೆ ತಲಾಂತರಗಳಿಂದ ನಮ್ಮ ಭಕ್ತಿ ಹಾಗೂ ಸೇವೆಯನ್ನು ಶ್ರೀ ಮಂಜುನಾಥ ಸ್ವಾಮಿಗೆ ಹಾಗೂ ಧರ್ಮಾಧಿಕಾರಿ ಪೀಠಕ್ಕೆ ಸಲ್ಲಿಸುತ್ತಾ ಬಂದಿರುತ್ತೇವೆ. ಈ ಕ್ಷೇತ್ರಕ್ಕೆ ಪ್ರತಿದಿನ ರಾಜ್ಯ ಹಾಗೂ ಹೊರ ರಾಜ್ಯದಿಂದ 50,000ದಿಂದ 1 ಲಕ್ಷದವರೆಗೆ ಜನ ದರ್ಶನಾರ್ಥಿಗಳಾಗಿ ಬಂದು ಸ್ವಾಮಿಯ ದರ್ಶನ ಪಡೆದು ಅನ್ನಪ್ರಸಾದ ಸೇವಿಸಿ ಕೃತಾರ್ಥರಾಗುತ್ತಿದ್ದಾರೆ. ಅಲ್ಲದೆ ಸ್ವಾಮಿ ದೇವಾಲಯವು ಹಿಂದೂಗಳ ಪವಿತ್ರ ಶ್ರದ್ಧಾ ಕೇಂದ್ರವಾಗಿರುತ್ತದೆ. ಅಲ್ಲದೆ ಕ್ಷೇತ್ರದಲ್ಲಿ ಯಾವುದೇ ಜಾತಿ ಧರ್ಮ ಭೇದವಿಲ್ಲದೆ ಎಲ್ಲರನ್ನೂ ಸಮನಾಗಿ ಕಾಣುವ ಪುಣ್ಯಕ್ಷೇತ್ರವಾಗಿರುತ್ತದೆ. ಧರ್ಮಾಧಿಕಾರಿಗಳ ಆಶ್ರಯದಂತೆ ಚತುರ್ವಿಧ ದಾನಗಳು ದಿನನಿತ್ಯ ನಡೆಯುತ್ತವೆ. ಲಕ್ಷಾಂತರ ಭಕ್ತರು ಇದರಿಂದ ಪುನೀತರಾಗುತ್ತಾರೆ. ಅಲ್ಲದೆ ನಿಯಮಿತವಾಗಿ ಕ್ಷೇತ್ರದಲ್ಲಿ ಶ್ರಾವಣ ಮಾಸ, ಲಕ್ಷ ದೀಪೋತ್ಸವ ಹಾಗೂ ಮಹಾಶಿವರಾತ್ರಿ ಸಂದರ್ಭದಲ್ಲಿ ಭವ್ಯ ಉತ್ಸವಗಳು ಲಕ್ಷಾಂತರ ಭಕ್ತರ ಸಮ್ಮುಖದಲ್ಲಿ ಅನಾದಿ ಕಾಲದಿಂದಲೂ ನೆರವೇರುತ್ತಾ ಬಂದಿರುತ್ತವೆ. ಇಂತಹ ಪುಣ್ಯಕ್ಷೇತ್ರದ ಬಗ್ಗೆ ಶ್ರೀ ಗಿರೀಶ್ ಮಟ್ಟೆಣ್ಣವರ್, ಶ್ರೀ ಮಹೇಶ್ ತಿಮರೋಡಿ, ಜಯಂತ್ ಟಿ ಹಾಗೂ ಯೂಟ್ಯೂಬರ್ ಸಮೀರ್ ಯಮುಡಿ ಇವರುಗಳು ಮಂಜುನಾಥ ಸ್ವಾಮಿ ದೇವಾಲಯ ಹಾಗೂ ಧರ್ಮಾಧಿಕಾರಿಗಳಾದಂತಹ ಡಾಕ್ಟರ್ ಶ್ರೀ ಡಿ ವೀರೇಂದ್ರ ಹೆಗ್ಗಡೆಯವರಿಗೆ ಕಳಂಕ ತರುವಂತಹ ಅಂಶಗಳನ್ನೊಳಗೊಂಡ ವಿಡಿಯೋಗಳನ್ನು ಸಾಮಾಜಿಕ ಮಾಧ್ಯಮಗಳಲ್ಲಿ ಹರಿಬಿಡುತ್ತಿದ್ದಾರೆ. ಧರ್ಮಸ್ಥಳದ ಶ್ರೀ ಮಂಜುನಾಥ ಸ್ವಾಮಿ ದೇವಾಲಯವನ್ನೇ ಗುರಿಯಾಗಿಸಿಕೊಂಡು ನಿರಂತರವಾಗಿ ಸುಳ್ಳು ಆರೋಪಗಳನ್ನು ಮಾಡುತ್ತಿರುವುದರಿಂದ ನಮ್ಮ ಧಾರ್ಮಿಕ ಭಾವನೆ ಹಾಗೂ ನಂಬಿಕೆಗಳಿಗೆ ನಿರಂತರವಾಗಿ ಧಕ್ಕೆಯುಂಟಾಗುತ್ತಿದೆ ಮತ್ತು ಮೇಲೆ ಹೇಳಿದ ವ್ಯಕ್ತಿಗಳು ಮಾಡುತ್ತಿರುವ ಆರೋಪಗಳು ಸುಳ್ಳು ಎಂದು ನಮಗೆ ಸ್ಪಷ್ಟವಾಗಿ ಗೋಚರಿಸುತ್ತಿದೆ. ಇದು ಅಲ್ಲದೆ ಅವರ ಸುಳ್ಳು ಆರೋಪಗಳಿಂದ ಧರ್ಮಸ್ಥಳದ ಶ್ರೀ ಮಂಜುನಾಥ ಸ್ವಾಮಿ ಭಕ್ತರುಗಳಾದ ನಮಗೆ ಸಮಾಜದಲ್ಲಿ ತಲೆ ಎತ್ತಿ ತಿರುಗಾಡಲಾಗುತ್ತಿಲ್ಲ, ನಮಗೆ ಅಪಮಾನವಾಗುತ್ತಿದೆ ಹಾಗೂ ಸಾಮಾಜಿಕ ಮಾಧ್ಯಮದಲ್ಲಿ ಆಧಾರರಹಿತ ಸುಳ್ಳು ಸುದ್ದಿ ಹಬ್ಬಿಸಿ ಧರ್ಮ ನಿಂದನೆ ಮಾಡಿ ಧರ್ಮ ಧರ್ಮಗಳ ನಡುವೆ ಕಂದಕವನ್ನು ಸೃಷ್ಟಿಸುತ್ತಿದ್ದಾರೆ. ಇದರಿಂದ ಭವಿಷ್ಯದಲ್ಲಿ ಶಾಂತಿ ಭಂಗ ಉಂಟಾಗಿ ಅರಾಜಕತೆ ಭುಗಿಲೇಳಬಹುದು. ಅನಾಮಿಕ ವ್ಯಕ್ತಿಯು ನೀಡಿದ ದೂರಿನ ಆಧಾರದಲ್ಲಿ ಕರ್ನಾಟಕದ ಘನ ಸರ್ಕಾರ ವಿಶೇಷ ತನಿಖಾ ತಂಡವನ್ನು ರಚಿಸಿ ಅದರ ಮೂಲಕ ಎಲ್ಲ ಆಯಾಮಗಳ ತನಿಖೆ ನಡೆಸುತ್ತಿರುವುದನ್ನು ಕ್ಷೇತ್ರ ಭಕ್ತರಾದ ನಾವು ಗೌರವದಿಂದ ಸ್ವಾಗತಿಸುತ್ತಿದ್ದೇವೆ. ಸದರಿ ತನಿಖೆ ಅರ್ಥಪೂರ್ಣವಾಗಿ ಕೊನೆಗೊಳ್ಳಬೇಕಾಗಿದೆ. ಅನಾಮಿಕ ದೂರುದಾರ ಮತ್ತು ಆತನ ಹಿಂದೆ ಇರುವ ಶ್ರೀ ಗಿರೀಶ್ ಮಟ್ಟೆಣ್ಣವರ್, ಶ್ರೀ ಮಹೇಶ್ ತಿಮರೋಡಿ, ಆರೋಪ ಮಾಡಲು ಇವರಿಗೆ ಯಾರು ಪ್ರಚೋದನೆ ಮಾಡುತ್ತಿದ್ದಾರೆ ಅಂತ ಮತ್ತು ಸದರಿಯವರ ಬ್ಯಾಂಕ್ ಖಾತೆಗಳನ್ನು ತನಿಖೆಗೊಳಪಡಿಸಬೇಕು.
ಯಾರು ಮಾತಾಡ್ಬೇಡಿ ದಯವಿಟ್ಟು.
ಅಲ್ಲದೆ ಸಾಮಾಜಿಕ ಮಾಧ್ಯಮದಲ್ಲಿ ತಮ್ಮ ಹತ್ತಿರ ಅಂದರೆ ಮೊಬೈಲ್ನಲ್ಲಿ ಸಾಕ್ಷ್ಯಾಧಾರಗಳು ಇವೆ ಅಂತ ಘಂಟಾಘೋಷವಾಗಿ ಸಾರುತ್ತಿರುವ ಶ್ರೀ ಗಿರೀಶ್ ಮಟ್ಟಣ್ಣವರ್ ಹಾಗೂ ಇತರರ ವಿರುದ್ಧ ತನಿಖೆಯಾಗಬೇಕು. ಇವರಿಗೆ ವಿದೇಶಗಳಿಂದ ಹಣ ವರ್ಗಾವಣೆಯಾಗುತ್ತಿದೆ ಎಂದು ಭಕ್ತರಲ್ಲಿ ಶಂಕೆ ವ್ಯಕ್ತವಾಗುತ್ತಿದೆ. ಇವರುಗಳು ಧಾರ್ಮಿಕ ಕೇಂದ್ರಗಳ ಮೇಲೆ ಇಲ್ಲ ಸಲ್ಲದ ಅಪಪ್ರಚಾರ ಮಾಡಿ ಜನರನ್ನು ಪ್ರಚೋದನೆಗೆ ಒಳಪಡಿಸುತ್ತಿದ್ದಾರೆ. ಕಾರಣ ಈ ವ್ಯಕ್ತಿಗಳ ಹಿಂದೆ ಕಾಣದ ಕೈಗಳು ಯಾರು ಇದ್ದಾರೆ ಅಂತ ತನಿಖೆ ಕೈಗೊಳ್ಳುವ ಅವಶ್ಯಕತೆ ಇರುತ್ತದೆ. ಶ್ರೀ ಗಿರೀಶ್ ಮಟ್ಟಣ್ಣವರ್, ಶ್ರೀ ಮಹೇಶ್ ತಿಮರೋಡಿ, ಜಯಂತ್ ಟಿ ಹಾಗೂ ಯೂಟ್ಯೂಬರ್ ಸಮೀರ್ MD ಇವರ ಮೊಬೈಲ್ಗಳನ್ನು ಹಾಗೂ ಇವರ ಮನೆ ಹಾಗೂ ಕಚೇರಿಗಳನ್ನು ತನಿಖೆ ಮಾಡಬೇಕು ಹಾಗೂ ಸತ್ಯಾಂಶವನ್ನು ಬಯಲಿಗೆ ಎಳೆಯಲು ಈಗಿರುವ ತನಿಖಾ ತಂಡದಿಂದ SIT ಅಥವಾ ಇನ್ನೊಂದು ತನಿಖಾ ತಂಡವನ್ನು ರಚಿಸಿ ತನಿಖೆಯನ್ನು ಕೈಗೊಳ್ಳಬೇಕೆಂದು ಈ ಮೂಲಕ ವಿನಂತಿಸಿಕೊಳ್ಳುತ್ತೇವೆ. ನಾವುಗಳು ನಮ್ಮ ಹುಟ್ಟಿನಿಂದ ಆರಾಧಿಸಿಕೊಂಡು ಬಂದಿರುವ ಧರ್ಮಸ್ಥಳದ ಶ್ರೀ ಮಂಜುನಾಥ ಸ್ವಾಮಿ ಹಾಗೂ ಪೂಜ್ಯ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಯವರ ಬಗ್ಗೆ ಅಪಪ್ರಚಾರ ಮಾಡುತ್ತಾ ಸಾಮಾಜಿಕ ಮಾಧ್ಯಮಗಳಲ್ಲಿ ಸುಳ್ಳು ಸುದ್ದಿ ಹರಿಬಿಡುತ್ತಿರುವುದರ ವಿರುದ್ಧ ಕಾನೂನು ಕ್ರಮ ಕೈಗೊಂಡು ಈ ರೀತಿಯ ಸುಳ್ಳು ಸುದ್ದಿಗಳು ಸಮೂಹ ಮಾಧ್ಯಮಗಳಲ್ಲಿ ಇನ್ನು ಮುಂದೆ ಪ್ರಸಾರವಾಗದಂತೆ ಕ್ರಮ ಕೈಗೊಳ್ಳಬೇಕೆಂದು ಮಾಡಿಕೊಂಡ ಮನವಿ.
ಎಲ್ರಿಗೂ ನಮಸ್ಕಾರ. ಇಲ್ಲಿವರೆಗೂ ತಾವು ಶಾಂತ ರೀತಿಯಿಂದ ಈ ಒಂದು ಮನವಿಯನ್ನ ಕೊಟ್ಟಿದ್ದೀರಿ. ಇವತ್ತಿನ ದಿನ ನಾನು ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಸರ್ಕಾರಕ್ಕೆ ಮುಟ್ಟಿಸುವಂತ ಪ್ರಾಮಾಣಿಕವಾದ ಪ್ರಯತ್ನ ಮಾಡಿ ಎಲ್ಲರಿಗೂ ಧನ್ಯವಾದ.
ಇವತ್ತಿನ ಸಾಂಕೇತಿಕ ಪ್ರತಿಭಟನೆಯಲ್ಲಿ ಭಾಗಿಗಳಾದಂತಹ ಎಲ್ರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳ ಸಮರ್ಪಣೆ ಮಾಡ್ತೀನಿ. ಎಲ್ರಿಗೂ ಧನ್ಯವಾದ.